ಇಟ್ಟು ಓರ್ ಸರಿ ಅಲ್ಲ. ಕರ್ಕೊಂಡ್ ಮಾಡಾಕತ್ತೀನಿ, ಮಾಡ್ಬೇಕು. ಕಾಲ್ ತುಳಿದ್ಯಾ ಕೈ ತುಳಿದೆ ಏನದು
ಹೌದು, ಕಾಲ ಕೈಯ ತೊಳ್ದಿ. ಸುಳ್ಳು ಹೇಳ್ಬೇಡ್ರಿ ಟೀಚರ್.
ನಿನಗ ಹೇಳಾಕತ್ತೀನಿ. ಆ ಮತ್ತ ಸರಿಯಾಗಿ ಮಾಡ, ಹಂಗ್ಯಾಕದು ಹುಚ್ಚರ ತರಕ ಮಾಡೋದು?
ಹಂಗ ಚಂದಂಗೆ ಮಾಡ್ತೀನಿ ತೋರಿ.
ಸರಿ, ನಿನ್ ಜೊತೆ ಯಾವ್ಯಾಕ ಮಾಡ್ತಾ ಜೊತೆ ಮಾಡ್ತೀನಿ.
ಹೋಗಿ ಮಾಸ್ತರ್ ಹೋಗಿ
ನೀವು ಹುಚ್ಚ ತರಕಾರ ಮಾಡಿದ್ರೆ ನಿನ್ ಜೊತೆ ಮಾಡೋದೇ ಇಲ್ಲ.
ಯಾರು ಹುಚ್ಚುಚ್ಚರಂಗ್ ಮಾಡ್ಯಾರಿ?
ಚಾಲು ಮಾಡ.
ಆ ನಾ ಏನ್ ಕಾಲ್ ತುಳಿದ್ಯಾ ಕೈ ತುಳಿದ್ಯಾ
ಚಂದಂಗನ ಮಾಡೇನ್ರಿ ಟೀಚರ್.
ಹೆಂಗ್ ಮಾಡತ್ತಾನ? ಹುಚ್ಚ ತರಕಾರ ಮಾಡಾಕತ್ತಾನ, ಸೀದಾ ಮಾತಾಡೋದಿಲ್ಲ ಅವ.
ಮಾಸ್ತರ ಚಾಲು ಮಾಡ್ರಿ.
ಬಿಡು, ಎಲ್ಲ ಹವಾ ಟುಸ್ ಅಂದೈತಿ. ನೀವು ತಗೋ ಮಾಸ್ತರ್.
ತಡಿ, ಏನ್ ಹವಾ ಟುಸ್ ಅಂದೈತಿ? ಮತ್ತ ಅವ ಅಂದ್ರ ಅವ್ರಪ್ಪದಿಂದ ಮಾಡ್ಬೇಕು ಚಂದಾಗ. ಉಪೇದಿಪಿ ಮಾತಾಡ್ರ ನಡೆಯಲ್ಲ ನನ್ನ ಮುಂದ. ಬಣ್ಣ ಒರ್ಸ್ಕೊಂಡು ಹೋಗ್ತೀನಿ ನಾನು.
ಬರ್ರಿ ಬರ್ರಿ.
ಮಕನ್ ಮ್ಯಾಗ ಮೀಸ್ ಬಂದಿಲ್ಲ, ಮತ್ ಮಾತಾಡ್ತಾನೆ ಕಿಸಬಾಯಿ. ಮೊದಲ ಬಂದ ನೀವು ಮಾತಾಡಕ.
ಲಬ ಲಬ ಹೊಯ್ಕೊ ನಿತ್ತ ಈಕಿಯ ಮನಿಯ ಮುಂದ,
ಅವ ಅಟ್ಟ ಹೊಯ್ಕೊಲ್, ನೀ ಹೊಯ್ಕೊಲ್ಲಿ.
ಕೈಯ ಕೊಟ್ಟ ಹುಡುಗಿ ಅಂತ ಓಟಿ ಕುಡಿ ಓಡಿ ಬಂದ.
ಏ ಏ ನಾ ಮದುವೆ ಆಗ ಅಂದ್ರ ಆಗ ಹಾಕಿನ.
ನಾನ ಆಗಾವ್
ತಡ್ರು, ಎದಕ್ ಕುಸ್ತಿ ಹಿಡಿದ್ರಿ? ತಡ್ರು ಒಂದ್ ಇತ್ತಾಗ ಬರ್ರಿ, ಇತ್ತ ಬರ್ರಿ, ಸಮಾಧಾನ ಇರ್ರಿ ಒಂದ್ ಸ್ವಲ್ಪ, ಕುಸ್ತಿ ಹಿಡಿಬೇಡ.
ಬತ್ ನಮ್ಮ ಡೇಬಿ
ಗಡ್ಬಡ್ಸಿ ನನ್ನ ಕೆಲಸಕ್ಕ ನಡೆದ್ರ, ಗಡ್ಬಡ್ಸಿ ನನ್ನ ಕೆಲಸಕ್ಕ ನಡೆದ್ರ ನೋಡ್ತಾನವ ಟೋಮವ ನನ್ನ, ನೋಡ್ತಾನವ ಟೋಮವ, ನೋಡ್ತಾನವ ಟೋಮವ ನನ್ನ, ನೋಡ್ತಾನವ ಟೋಮವ.
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹೆಂಗಂಗೋ ಅಕ್ಕೈತಿ ಮನದಾಗ. ಏ ಸುಂದ್ರಿ
ಬಲೋ ಸ್ಟೂಡೆಂಟ್
ಹೋಗು ನಡಿ ಆಳ್ಬಳ ಹೊತ್ತನ್ಯಾಗ. ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹೆಂಗಂಗೋ ಅಕ್ಕೈತಿ ಮನದಾಗ. ಹೋಗು ನಡಿ ಆಳಬಳ ಹೊತ್ತನ್ಯಾಗ.
ಹುಲಿ ಫುಲ್ ರೊಚ್ಚಿಗೆ ಎದ್ದೈತಿ.
ಅಲ್ಲ, ಸ್ಟೂಡೆಂಟ್ ಯಾರು ಟೀಚರ್ನ ಕರ್ಯಾಕತ್ತಾರ, ಹೋಗೋಣ ನಡಿ ಅಂತ.
ಎದ್ದೈತಿ.
ಅವ್ವವ್ವ ಗಾಡಿ ಮುಲ್ಲ ನನ್ಗ್ಯಾರ ಸ್ಕೂಲ್ಲ ಇಲ್ಲ, ಅವ್ವವ್ವ ಗಾಡಿ ಮುಲ್ಲ ನನ್ಗ್ಯಾರ ಸ್ಕೂಲ್ಲ ಇಲ್ಲ, ಹೆಂಗ್ ಹೆಂಗಾರ ಆಗತೈತಿ ಮನದಾಗ. ಇಲ್ಲ ಟೀಚರ್ನ ಕರಿತೀರ ಅಲ್ಲಿ? ಟೀಚರ್ ಅದಿ ನೋ ಮರ.
ತಂಡಿ ತಂಡಿ ಹವದಾಗ
ತಡಿ,
ಇನ್ನ ಮುಗ್ದಿಲ್ಗಪ್ಪ ಹಾಕಿದ
ಹೋಗೋಣ ನಡಿ ಸ್ಟೇಜ್ ಗಾಡ್ಯಾಗ.
ಒಳ ಹೋಗೋಣ, ಅದಕ್ಕೇನೈತೆ?
ಅವ್ವವ್ವ ಮಾತಿನ ಮಲ್ಲ ನಿಮಗಿಂತ ನಾ ಬಲವಂತ, ಅವ್ವವ್ವ ಮಾತಿನ ಮಲ್ಲ ನಿಮಗಿಂತ ನಾ ಬಲವಂತ, ಹೆಂಗ್ ಹೆಂಗಾರೋ ಆಗತೈತಿ ಮನದಾಗ. ಹೋಗು ನಡಿ ಸಾಲಿ ಸಂಧ್ಯಾಗ.
ಎಲ್ಲಂತೆ ಅಲ್ಲಿ ಹೋಗುದ?
ಅವ್ರ ಟೀಚರ್ನ ಕರೀತಾರೆ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಎನ ಚಂದ ಇತ್ತಾಗ ನಮ ಜೋಡಿ ನೆನಪಾಗತೈತೆ ಬಳ ಹೋದರ ಜಮಖಂಡಿ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಎನ ಚಂದ ಇದ್ದಾಗ ನಮ ಜೋಡಿ ನೆನಪಾಗತೈತೆ ಬಳ ಹಾದರ ಜಮಖಂಡಿ.
ಒಬ್ಬೊಬ್ಬೊಬ್ಬ
ಕಂಕ ನೋಡ್ಯಾಗ ನನ್ನ ತಿಳಿದಾರ ಸಮಾಧಾನ, ಕಂಕ ನೋಡ್ಯಾಗ ನನ್ನ ತಿಳಿದಾರ ಸಮಾಧಾನ.
ಕರೇನಾ?
ನಮ್ಮ ಸುದ್ದಿ ಗೊತ್ತಾದರ ಎಳತೈತೆವನ ಕದನ. ಬಂದ ತೂ ಬರಲಿರಲಿ ಬಿಡ, ನನ್ನ ತಪ್ಪು ತಿಳಿಯಬ್ಯಾಡ. ಬೆಟ್ಟದಂತ ಮನಸೈತಿ ಅಭಿಷೇಕದ ಮರತಾನತ ತಿಳಿಬ್ಯಾಡ.
ಇಷ್ಟ ಏನು ಮುಂದಿನ ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದು ಮಾಡ್ಲಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದಾಗ ತೋರಿದ್ರ ಹರಿದ ಹೋಗತಿತ್ತ ನಿನ್ನ ಬಗಸಾಲ. ಬ್ಯಾಡಂತ ನಮ್ಮ ತಂಗಿ ಕಾಲ್ ಮುಗ್ದ ಹೇಳಾಳ, ಮೆಟ್ಟಿದ ಚಪ್ಪಾಲ ಹರಿತಂತ ಬಿಟ್ಟೇನ. ನಿಮ್ಮ ಹೆಂಡತಿಗಿಂತ ನಿನ್ನ ಬುದ್ಧಿ ಮೊದಲ ಹೋಗ ನಾ ನೋಡೇನ. ಬಾದೆಲ್ಲ ಅನ್ನಕ್ಕೆ ಬಿಸಾಕಿ ನಿನ್ನ ಕೈ ಬಡತೇನ, ಹೋಗ ಹುಡುಗ ನಾಯಿಗೆ ಹೋಲಿಸಿ.
ಎರಡ ವರಸದಾಗ ಬೆಳದನ ಸುಂದ್ರಿ, ಎರಡ ವರ್ಷದಾಗ ಬೆಳದನ ಸುಂದ್ರಿ. ಬುಲೆಟ್ ಗಾಡಿ ಮೇಲೆ ಮೆರದನ, ಕಾರ ತಂದ ತರಬೇನ, ಕೇಳಿ ಹೇಳ ನಿಮ್ಮಪ್ಪನ ನಾಯಿಗ ಬಡವಿ.
ಹೈಸ್ಕೂಲ್ ಕನಿ ಫೇಮಸ್, ನಾ ಕುಡಿತ ನಾ ಒರಿಜಿನಲ್ ಚಾಯ್ಸ. ಹೈಸ್ಕೂಲ್ ಕನಿ ಫೇಮಸ್, ನಾ ಕುಡಿತ ನಾ ಒರಿಜಿನಲ್ ಚಾಯ್ಸ. ಇನ್ ಸಾಕ ಮಿಕ್ಕಿದ ಪೀಸ, ಏನ ಚಂದ ಮಾಡತೀಯ ರೀಲ್ಸ. ಇನ್ ಸಾಕ ಮಿಕ್ಕಿದ ಪೀಸ, ಏನ ಚಂದ ಮಾಡತೀಯ ರೀಲ್ಸ. ಸೋನೈಸ ಸೋನೈಸ ಕಾಣತೀನಿ ಮಸ್ತ.
ಹಾ
ಸೋನೈಸ ಸೋನೈಸ ಕಾಣತೀನಿ ಮಸ್ತ.
ಮಾಬ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಟ. ಮಾಬ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಏ ಚಂದ ಐತಿ ನೋಟ ಹೊಡ್ತಾನ ಕುದಲ ಕಟ್ಟ, ಚಂದ ಐತಿ ನೋಟ ಹೊಡ್ತಾನ ಕುದಲ ಕಟ್ಟ. ಇವನ ಚಿಂತ್ಯಾಗ ಹೋಗಬಲ್ದ ಮಾತಿನ ಹುಟ್ಟ. ಬಾಬಾ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಎಡ್ಡ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಲೇ ಇಬ್ರು ಎದ್ರ ಸಂಬಂಧ ಜಗಳ ಮಾಡಾಕತ್ತಾರ? ನಿಮ್ಮ ನಿಮಗ ಕೆಲಸ ಬಗಸ.
ಕಬ್ಬಿನ ಮ್ಯಾಲಡುವ ತಗದ ಕೊಡಿಸಿನಿ ಮೊಬೈಲ, ಪಡದಾಗ ಕುಂತಾಗ ಮಾಡ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ. ಕಬ್ಬಿನ ಮ್ಯಾಲಡುವ ತಗದ ಕೊಡಿಸಿನಿ ಮೊಬೈಲ, ಪಡದಾಗ ಕುಂತಾಗ ಮಾಡ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ.
ಮಾತಿನ ಇಲ್ಲ ಕತಿ ಇಲ್ಲ ಇನ್ನೇನಿದೆ, ಕೈ ಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಮಾಮ is in love, ಮಾಮ is in love, ಮಾಮ is in love, ಮಾಮ is in love.
ಕುಡ್ಕಂತ ನನ್ನ ಬಿಡಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ ನಿಮ್ಮಣ್ಣನು ಕುಡಿತಾನ, ಬರೀ ಕುಡುಕರದ ನಿಮ್ಮ ಮುಗಿತಾನ, ನಾ ಕುಡದರ
ನಿಮ್ಮ ಒಗ್ತಾನ ದೊಡ್ಡ ತಪ್ಪೇನ. ಕುಡ್ಕಂತ ನನ್ನ ಕರಿಬ್ಯಾಡ ಗೆಳತಿ, ನಿಮ್ಮ ನಾನು ಕುಡಿತಾನ, ನಿಮ್ಮಪ್ಪನು ಕುಡಿತಾನ, ಬರೀ ಕುಡುಕರದ
ಆ
ನಿಮ್ಮ ಒಗ್ತಾನ, ನಾ ಕುಡ್ದಾರ ದೊಡ್ಡ ತಪ್ಪೇನ.
ಆ ಓಣ್ಯಾಗ ಕೂಡಿದ ಪ್ರೀತಿ ಕನಸ್ನ್ಯಾಗ ಬಂದ ಕಾರ್ತಿ, ಸರುರಾತ್ರಾಗ ಮಿಸ್ಕಲ ಕೊಡತಿ, ನಿಧಿ ಹತ್ತದಂಗಾಗಿತಿ ರಾತ್ರಿ, ನಡದೈತೆ ನಮ್ಮೂರ ಜಾತ್ರಿ, ಹಸಿರ ಬಳಿ ಕೊಡಸಾಕ ಬಾರೋ ರಾತ್ರಿ, ನಡದೈತೆ ನಮ್ಮೂರ ಜಾತ್ರಿ, ಹಸಿರ ಬಳಿ ಕೊಡಸಾಕ ಬಾರೋ ರಾತ್ರಿ. ಗೀತಿ ಜಿಸುಕೆ
ನಮ್ಮ ಹುಡುಗಿದ ಮ್ಯಾಗಿನ ಓಣಿ ನನಗಾಕಿ ಮುದ್ದಿನ ಗೀನಿ, ಲವ್ ಮಾಡ್ತನಂತ ಮೊನ್ನಿ ಹೇಳ್ ಬ್ಯಾಡ್ರಿ ಅಪ್ಪ ಬ್ಯಾಡ.
ಬ್ಯಾಡ ಏಮಯ್ಯ
ನಮ್ಮ ಊರಾನ ಹಿರಿಯಾರ
ತಗೋ ಯವ್ವ ತಗೋನಿ.
ನನಗ ರುಬ್ಬಾಕತ್ತ ನಿಮ್ಮವನ.
ತಗೋ ಬಿಡಬೇಡ. ತಗೋ ತಗೋ.
ಲೇ, ಇಬ್ರು ಎದಕ್ಕ ಕಚ್ಚಾಡಕತ್ತೀರಿ? ನಿಮ್ಮಿಬ್ಬರಿಗೆ ಕೆಲಸ ಬಗಸಿಲ್ಲನ?
ಟೀಚರ, ನಿಮ್ಮನ್ನು ಸುತ್ತೋದರಿ ನಮ್ಮ ಕೆಲಸ. ಇವತ್ತು ರಾತ್ರಿ ಐತ್ರಿಲ್ಯಾ, ಇವತ್ತು ರಾತ್ರಿ ರೀ,
ಹಾ. ಹಾ.
ಇವತ್ತು ರಾತ್ರಿ ನಿಮ್ ತ್ಯಾಗ ಸಾಲಿ ಕಲಿಬೇಕತ್ತೆ ಮಾಡಿದ್ರಿ. ಬರಾಕ್ ಬರಾವ್ರದು ರಾತ್ರಿ ಇವತ್ತ.
ಅಲ್ಲೇ ಟೈಮ್ ಎಷ್ಟಾತು?
ಗಡ್ಯಾಳ ಎಲ್ಲೈತಿ?
ಎಷ್ಟಾತು?
ಬಾರ
ಬಾರಾಗೈತಿಲ್ಲ.
ಗಡ್ಯಾಳ ಎಲ್ಲೈತೆ?
ಅಲ್ಲೇ ಸಾಲಿ ಕಲ್ಸು ಟೈಮ್ ಅಲ್ಲೇ ಇದೆ. ಭಾಳ ಲೇಟ್ ಆಗೈತಿ. ನಾ ಅವಾಗ ಹೇಳಿ ನಿಮ್ಗ, ಜಲ್ದಿ ಬರ್ರಿಪ್ಪ, ನಿಮ್ಗ ಟ್ಯೂಷನ್ ಹೇಳ್ಕೊಡ್ತೀನಿ, ಸಾಲ್ಯಾಗ ಬ್ಯಾರೆ ಮತ್ ಪಾಠ, ರಾತ್ರಿ ಬರ್ರಿ ಟ್ಯೂಷನ್ ಹೇಳ್ಕೊಡ್ತೀನಿ ಅಂದೆ. ನೀವು ಬರ್ಲೇ ಇಲ್ಲಪ್ಪ, ಲೇಟ್ ಮಾಡಿದ್ರಿ. ಈಗ ಏನ್ ಹೇಳ್ತೀಯ ಕೆಲಸ?
ಅವ್ವ
ಊಟ ಮಾಡೋದು, ನಿದ್ದೆ ಮಾಡೋದು, ಆಟ ಕೆಲಸ.
ಎಷ್ಟು ಸುಳ್ಳು ಹೇಳ್ತಾಳು ಮಾರಾಯ್ಕಿ.
ಹಾ.
ಈಕಿ ಮಲಗೋದನ ರಾತ್ರಿ ಹನ್ನೆರಡು ಆಕತಿ.
ಹಾ ಅದನ್ನ ಹೇಳ.
ಆ
ಅದು ನಮಗ್ ಗೊತ್ತಿದ್ದದ ಐತಿ.
ಅಲ್ಲಲ್ಲೇ ನಾನು ಹನ್ನೆರಡಕ್ಕ ಮಲ್ಕೋತೀನಂತ ನಿಮಗೆ ಹೆಂಗ್ ಗೊತ್ತಪ್ಪ?
ನೀವು ಮಲಗಿದ ಮ್ಯಾಲ ರೀ ನಾವು ಮಲಗೋದು.
ಆ
ಗಾಬರಿ ಆಗಬೇಡ್ರಿ ಮೇಡಮ. ಅಂದ್ರ ರಾತ್ರಿ ಹತ್ತು ಗಂಟೆ ಆದ್ಮ್ಯಾಲ ನಿಮ್ಮ ಮನಿ ರೌಂಡ್ ಆಗ್ತಿರ್ತೀವಿ.
ಹಾ
ಆದ್ರೂ ನನಗೊಂದು ಡೌಟ್ ರೀ, ಏನಪ್ಪಾ ಅಂದ್ರ ರಾತ್ರಿ ಹನ್ನೆರಡು ಗಂಟೆ ಆದ್ಮ್ಯಾಲ ಅದೇನೋ ಒಂಥರ ಸೌಂಡ್ ಬರ್ತೈತಿರಲ್ಲ, ಏನದು?
ಸೌಂಡ?
ಹಾ
ಸುಮ್ಮಿರು, ಮಂದ್ಯ ಮರದಿ ಕಳಿಬೇಡ.
ಇಲ್ಲ ಇಲ್ಲ ಹೇಳ, ಇಲ್ಲ ಹೇಳ,
ಬಂದ ನೋಡ ಅದಿಗೆ.
ಏನ್ ಇದು ಸೌಂಡು?
ಅದು ಒಂಥರ ಸೌಂಡ್ ಬರ್ತೈತ್ಲ.
ಅದೇನು ಒಂಥರ ಸೌಂಡ್.
ಮೈ ಗಾಡ್, ಹಿಂಗ ಸೌಂಡ್ ಬರಾಕತ್ತೈತ್ರಿ.
ಲೇ ಮೈಲಾರಿ, ಆ ನಿನ್ನ ಡೌಟ್ ನಾನು ನಿನ್ನೆ ರಾತ್ರಿ ಕ್ಲಿಯರ್
ಹೇಳ,
ಹಾಕ ಹಾಕ
ಮಾಡ್ಕೊಂಡಲ್ಲಿ ಎಲ್ಲ.
ಏನ್ ಕ್ಲಿಯರ್ ಮಾಡ್ಕೊಂಡು ಮಗನ ಮಾಸ್ತರ್ ಸಾಕು ಬಾಳ
ಏ ಹೋತು ಲೇ ಹೇಳ್ತೀನಿ ಕೇಳು ಇಲ್ಲಿ.
ಓರಾಕ
ಹೇಳ.
ಸರಿ.
ನೀ ಹೇಳ್ದಂಗ ಆ ಟೀಚರ್ ಮನ್ಯಾಗ ಹಾ
ಹಾ ಹಾ ಓ ಓ
ಹಾ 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 ಸೌಂಡ್ ಬರಾಕತ್ತಿತ್ತಪ್ಪ.
ಓಹೋ ಹಾ
ಹಗ್ಗ ಇವನು ಅವನು ಇಂಥ ರಾತ್ರಿ ಆಗಿ ಇದ್ಯಾವ ಸೌಂಡ್ ಬರಾಕತ್ತೈತಿ ಅಂತ ಹೇಳಿ ಹೋಗಿ ಟೀಚರ್ ಬೆಳಕಿನ ಕಿಂಡಿ ಒಳಗೆ ಇಣಿಕಿ ಹಾಕಿ ನೋಡಿರ
ಹಾ
ಯಾರ
ನೋಡೇ ಬಿಟ್ಟೆ.
ನೆಲದ ಮ್ಯಾಲ ಕಾಟ,
ಕಾಟ ನೆಲದ ಮೇಲೆ ಇರ್ಬೇಕು ಬಿಡ,
ಕ್ಯಾಟಂದೆಲ್ಲ
ಕಾಟಾದ ಮ್ಯಾಲ ಗಾದಿ,
ಗಾದಿ ಗಾದಿ ಕಾಟ ಮೇಲೆ ಇರ್ಬೇಕಲ್ಲ.
ಆದ ಬಿಡು ಗಾದಿ ಮ್ಯಾಲ ಟೀಚರ್.
ಹೇಳ. ಅಬ್ಬ ನಾಳೆ ನೆಲದ ಮೇಲೆ ಮನ್ಗಿಸೋಣ ಟೀಚರ್ ಮ್ಯಾಗ.
ಇವನು ಅವನು ಟೀಚರ್ ಮ್ಯಾಲ ಬಾಯ ಮುಚ್ಚ,
ಇಲ್ಲ ಚಾದರ
ಟೀಚರ್ ಮ್ಯಾಲ ಇರ್ತೈತಿ ಚಾದರ.
ಚಾದರ್ ಚಾದರ್.
ಹಾ ಮತ್ತ ಟೀಚರ್ ಮ್ಯಾಲ ಚಾದರ.
ನಾಳೆ ಒಂದ್ ರಗ್ ಓದ್ಕೊಟ್ರ ಆತ. ಹಾ ಓ ಮೈ ಗಾಡ್,
ಇಂಗ್ಲಿಷ್ ಸಿನಿಮಾ ನೋಡತ್ತೀರಿ, ಇಂಗ್ಲಿಷ್ ಸಿನಿಮಾ.
ಹೇ ಮೊಸಳೆ ನಿಮ್ಮೋರ ಮುಸಳೆ ಬಾಯಿನ ಇಟ್ಟು ಮಂದಿ ಮರಿದಿ ಕೇಳ್ತೀರಿ ನೀವು.
ಟೀಚರ ಕರೇನ ಏನ್ರಿ?
ನಾನ್ ಸೆನ್ಸ್. ಅಲ್ಲಲ್ಲೇ ನೀವು ಕೆಟ್ಟ ಲೋಪರ್ ನನ್ನ ಮಕ್ಳದೇರ್ ನೋಡು.
ಇಲ್ರಿ,
ಟೀಚರ್ ರೂಮ್ನ್ಯಾಗ ಮಕ್ಕೊಂಡಾಗ ಬೆಳಕಿಂಡಾಗ ಆಶೆ ನೋಡ್ತೀರ ಅಂದ್ರ ನಾಚಿಕೆಟ್ಟು ಜನಮಲ್ಲಿ ನಿಮ್ಮ ಜೊತೆ ಮಾತಾಡಕತ್ತೀನಿ ನಂದ ತಪ್ಪದು. ಇಲ್ಲಿ ನೋಡಿಲ್ಲಿ ನಮ್ಮ ತಲೆ ಕೆಡಿಸಿ ನೀವು ಇಲ್ಲಿ ಏನಾರ ಏನಾರ ಮಾಡೋಂಗದ್ರಿ ದೋಸ್ತ, ಒಂದ್ಸಲ ಕೈ ಕೊಡ್ರಿ, ಒಂದ್ ಹಾಡು ಹೇಳಿ ನಿಮ್ಮ ಮನ ತಂಪು ಮಾಡ್ತೀವಿ.
ಅದ ನಮ್ಮ ಹುಟ್ಟುಗುಣ ಐತ್ರಿ, ಸುಟ್ರು ಹೋಗಲ್ಲ. ಏನ್ ಮಾಡೋಣ್ರಿ, ಬರ್ಲ ಅದಕ್ಕೇನೈತಿ,
ಲಬ ಲಬ ಹೊಯ್ಕ್ವಾನಿತ್ತ ಈಕಿಯ ಮನಿಯ ಮುಂದ,
ಅವ ಅಟ್ಟ ಹೊಯ್ಕೊಲ್, ನೀ ಹೊಯ್ಕೊಲ್.
ಕೈಯ ಕೊಟ್ಟ ಹುಡುಗಿ ಅಂತ ಓಟಿ ಕುಡಿ ಓಡಿ ಬಂದ. ಲಬ ಲಬ ಹೊಯ್ಕ್ವಾನಿತ್ತ ಈಕಿಯ ಮನಿಯ ಮುಂದ, ಕೈಯ ಕೊಟ್ಟ ಹುಡುಗಿ ಅಂತ ಓಟಿ ಕುಡಿ ಓಡಿ ಬಂದ. ಕುಡಿಯಾತಿ ತಲಿ ಕೆಟ್ಟ ಹೊಲ ಮನಿ ಎಲ್ಲ ಬಿಟ್ಟ, ಕುಡಿಯಾತಿ ತಲಿ ಕೆಟ್ಟ ಹೊಲ ಮನಿ ಎಲ್ಲ ಬಿಟ್ಟ, ಮಾಡೋದೆಲ್ಲ ಮಾಡ್ಯಾಳ ನಿನ್ನ ಗುಮ್ಮತಾಳೋ ಇನ್ನ.
ಆ ನಿಂದ ಹೊಯ್ಕೊಯಪ್ಪ, ಅವ್ನ್ ಹೊಯ್ಕೊಳ್ದ್ ಮುಗೀತೀಗ.
ನಂದೇನು ಬ್ಯಾಡ ಏನ್.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಮನಸ್ಸಿನೊಳಗ ಕಣ್ಣಿನೊಳಗ ಶುರುವಾದ ಪ್ರೀತಿ.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡುವಂಗ ಆಗೈತಿ. ಏ ಸುಂದ್ರಿಯಲ್ಲಿ ಸಿಗತಿ, ನಿನ ಜೋಡಿ ಮಾತಾಡೋದೈತಿ. ನಿಂದ ಮ್ಯಾಗ ನಂದ ಲವ್ ಆಗೈತಿ, ಅದಕ್ಕಾಗಿಲ್ಲ ಪಡ ಬಳಗೈತಿ. ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡುವಂಗ ಆಗೈತಿ. ಹೇ ಸುಂದ್ರಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿಂದ ಮ್ಯಾಗ ನಂದ ಲವ್ ಆಗೈತಿ, ಅದಕ್ಕಾಗಿಲ್ಲ ಪಡ.
ಇಟ್ಟು ಓರ್ ಸರಿ ಅಲ್ಲ. ಕರ್ಕೊಂಡ್ ಮಾಡಾಕತ್ತೀನಿ, ಮಾಡ್ಬೇಕು. ಕಾಲ್ ತುಳಿದ್ಯಾ ಕೈ ತುಳಿದೆ ಏನದು
ಹೌದು, ಕಾಲ ಕೈಯ ತೊಳ್ದಿ. ಸುಳ್ಳು ಹೇಳ್ಬೇಡ್ರಿ ಟೀಚರ್.
ನಿನಗ ಹೇಳಾಕತ್ತ? ಆ ಮತ್ತ ಸರಿಯಾಗಿ ಮಾಡ, ಹಂಗೆ ಯಾಕದು ಹುಚ್ಚರ ಸರ್ಕಾರ ಮಾಡೋದು?
ಹಂಗ ಚಂದ ಹಂಗೆ ಮಾಡ್ದನ್ ತೋರಿ.
ಸರಿ, ನಿನ್ ಜೊತೆ ಯಾವ್ಯಾಕ ಮಾಡ್ತಾ?
ಹೋಗಿ ಮಾಸ್ತರ್ ಹೋಗಿ.
ಜೊತೆ ಮಾಡ್ತೀನಿ. ನೀವು ಹುಚ್ಚ ಸರ್ಕಾರ ಮಾಡಿದ್ರೆ ನಿನ್ ಜೊತೆ ಮಾಡೋದೇ ಇಲ್ಲ.
ಯಾರು ಹುಚ್ಚುಚ್ಚರಂಗ್ ಮಾಡ್ಯಾರಿ?
ಚಾಲು ಮಾಡು, ಚಾಲು ಮಾಡು.
ಆ ನೋಡಿ, ಏನ್ ಕಾಲ್ ತುಳಿದ್ಯಾ ಕೈ ತುಳಿದ್ಯಾ
ಚಂದಂಗನ ಮಾಡೇನ್ರಿ ಟೀಚರ್.
ಹೆಂಗ್ ಮಾಡತ್ತಾನ? ಹುಚ್ಚ ಸರ್ಕಾರ ಮಾಡಾಕತ್ತಾನ, ಸೀದಾ ಮಾತಾಡೋಲ್ಲ ಅವ.
ಮಾಸ್ತರ ಚಾಲು ಮಾಡ್ರಿ.
ಬಿಡು, ಎಲ್ಲ ಹವಾ ಟುಸ್ ಅಂದೈತಿ. ನೀವು ತಗೋ ಮಾಸ್ತರ್.
ತಡಿ, ಏನ್ ಹವಾ ಟುಸ್ ಅಂದೈತಿ? ಏನ್ ಟುಸ್ ಅಂದೈತಿ?
ನಾ ಒಬ್ಬ ಡ್ಯಾನ್ಸ್ ಮಾಡವ್.
ಆ ಮಾಡ್ಕೋಗ, ನಾನು ಮುಟ್ಬೇಡ. ನೀ ಹುಟ್ಟಿದೆ ಅಂದ್ರೆ ನೀ ನಿಮ್ಮ ಅಪ್ಪಗ ಹುಟ್ಟಿಲ್ಲ.
ನಿನ್ಯಾಕ ನಾ ಮುಟ್ಲಿ?
ಮುಟ್ಟಿದೆ ಅಂದ್ರೆ ನೀ ಗಣಸಲ್ಲ.
ಮುಟ್ಟಂಗೆ ಇಲ್ಲನ.
ಮುಟ್ಲಿ ಮ ನೀ ತಡಿ ತಡಿ ತಡಿ, ಮುಟ್ಟಿದೆ ಅಂದ್ರೆ ನೀ ಗಣಸಲ್ಲ ನೋಡು.
ಒಟ್ಟು ದಾಂಡಿ ಮಾತ ನೀನು ಮುಟ್ಟಂಗೆ ಇಲ್ಲ. ಯಾರ ರಗಡ್ ಮುಟ್ಟೇನಿ ಹೋಗೋಣ.
ಮುಟ್ಟಂಗೆ ಇಲ್ಲ. ಯಾರನ್ನ ನೀ ಬ್ಯಾರದಕ್ಕಿನ ಮುಟ್ಟಿರ್ಬೇಕು, ನನ್ನಲ್ಲ.
ನಾ ಹೊರಗೆ ಮುಟ್ಟೇನಿ. ಹಾ, ಹೊಸಾದಲ್ ನೀ ನನಗ.
ತಡಿ, ಬ್ಯಾರದಕ್ಕಿನ ಮುಟ್ಟಿರ್ಬೇಕು, ಬಟ್ ನನ್ನಲ್ಲ.
ಮೂರ್ ತಾಸ್ನಾಗ ಆರು ಮಾಡಿದ ಮಗಾನ.
ಅಲ್ಲ, ನೀ ಆರ್ ಮಂದಿ ಮಾಡಿರ್ಬೇಕು, ನಾ ಒಂಬತ್ತು ಮಂದಿ ಮಾಡ್ದಕ್ಕೆ.
ಹ, ದಂಡಿ ಮಾತ ನಮ್ಮ.
ತಡಿ, ನಾ ಹೇಳ್ ನಾ ಮಾತಾಡೋತನ್ನ ತಡಿ.
ಹ್ಮ್
ನೀ ಬೇಕಾದಕ್ಕಿನ ಮುಟ್ಟಿರ್ಬೇಕ, ಆದ್ರ ಬಾದಾಮಿ ಸೌಂದರ್ಯ ಮುಟ್ಟ ಸುಲಭ ಅಲ್ ನೀ. ಮತ್ತ ಅವ ಅಂದ್ರ ಅವ್ರಪ್ಪದಿನ ಮಾಡ್ಬೇಕು ಚಂದಾಗ. ಉಪೇ ದಿಪ್ಪಿ ಮಾತಾಡ್ರ ನಡೆಯಲ್ಲ ನನ್ನ ಮುಂದ. ಬಣ್ಣ ಒರ್ಸ್ಕೊಂಡು ಹೋಗ್ತೀನಿ ನಾನು.
ಬರ್ರಿ ಬರ್ರಿ.
ಮಕನ್ ಮ್ಯಾಗ ಮೀಸಿ ಬಂದಿಲ್ಲ, ಮತ್ ಮಾತಾಡ್ತಾನೆ ಕಿಸಬಾಯಿ. ಮೊದಲ ಬಂದ ನೀವು ಮಾತಾಡಕ ಎಷ್ಟೋ ಮಂದಿ ಮುಟ್ಟ್ಯಾನಂತ ಪುಣ್ಯಪ್ಪ.
ಅಗಲದು ಬಲು ದೂರ. ಏನು ಹುರುಪ ಇವ್ರು, ಏನು ಹುರುಪ, ಏನು ಹುರುಪ ಇವ್ರು, ಏನು ಹುರುಪ. ಶ್ರೀರಾಮ್ ಸೇನೆ ಹುಡುಗರು ನೋಡ ಏನು ಹುರುಪ, ದೇಶಕ್ಕಾಗಿ ಜೀವ ಇಡತಾರ ಮುಡಿಪ. ಏನು ಹುರುಪ ಇವ್ರು, ಏನು ಹುರುಪ, ಶ್ರೀರಾಮ್ ಸೇನೆ ಹುಡುಗರು ನೋಡ ಏನು ಹುರುಪ, ದೇಶಕ್ಕಾಗಿ ಜೀವ ಇಡತಾರ ಮುಡುಪ. ಏನು ಹುರುಪ ಇವ್ರು, ಏನು ಹುರುಪ.
ಹೈಸ್ಕೂಲ್ ಟೀಚರ್ ಏಕ್ ನಂಬರ, ಹಗಲು ರಾತ್ರಿ ನೋಡಿದಾತು ನಂಬರ, ಹೈಸ್ಕೂಲ ಟೀಚರ್ ಏಕ ನಂಬರ, ಹಗಲು ರಾತ್ರಿ ಕೆಲಸ ಆತು ನಂಬರ, ಸೀರೆ ಉಟ್ಟಳ ತಿಂಡಿ ಅಂಬರ, ನೋಡಿರ ಕೊಡಬೇಕು ಜಂಬೋರ. ಸೀರೆ ಉಟ್ಟಳ ತಿಂಡಿ ಅಂಬರ, ನೋಡಿರ ಕೊಡಬೇಕು ಜಂಬೋರ.
ದೋಸ್ತ, ನೀ ಬೆಕ್ಕಾದ ಹೇಳು, ಕಟ್ಟುಕೊಂಡರು ಇಟ್ಟುಕೊಂಡರು ಅಕ್ಕಿ ನನಗ ಬೇಕು.
ಬಿಡಬೇಡ.
ನನ್ನೊಳಗ ಆಗು ತ್ರಾಸ ನಿಮಗೆಂಗ ತಿಳಿಬೇಕು? ಹಾರಡಿ ಬಂದಂಗ ಹಕ್ಕಿ ಬಂದ ಬಡಿ ತಿಳೋತ್ಯಕ್ಕಿ, ಹಾರಡಿ ಬಂದಂಗ ಹಕ್ಕಿ ಬಂದ ಬಡಿ ತಿಳೋತ್ಯಕ್ಕಿ. ದೋಸ್ತ, ಇಟ್ಟುಕೊಂಡರು ಕಟ್ಟುಕೊಂಡರು ಈಕಿ ನನಗ ಬೇಕು.
ಹೇಳೋ ದೋಸ್ತ.
ನನ್ನೊಳಗ ಆಗು ನೋವ ನಿನಗೆ ತಿಳಿಬೇಕು? ಹಾರಡಿ ಬಂದಂಗ ಹಕ್ಕಿ ಬಂದ ಬಡಿ ತಿಳೋತ್ಯಕ್ಕಿ, ಗೆಳೆಯ ಎಂದಿದ್ರು ಅಕ್ಕಿ ನನ್ನಾಕಿ.
ದೋಸ್ತ, ಮೊದಲ ಬರಾಗ ಬೀದ ಕಳ್ಸ್ಯಾರು ಬೇಡ. ಇವನು ಅವನ ಏನು ಗಂಟು ಬಿದ್ದು ಮಗನ ನೀ ನಂಗೆ ಅಂತೀನ. ಇವನು ಅವನು ಎಲ್ಲಿ ಹೋದ್ರು ನನ್ನ ಬೆನ್ನ ಇರ್ತೀಯಲ್ಲೋ. ಆ ಟೀಚರ್ತಿಗೆ ಎಲ್ಲ ವ್ಯವಸ್ಥೆ ನಾನ ಮಾಡೀನಿ, ಅದಕ್ಕೆ ಆಕಿನ ನಾನ ಮದುವೆ ಆಗವ.
ಪಿಂಡ್ರಿ ಮಗನ. ಅಲ್ರಿ, ಇವನಕ್ಕಿಂತ ಮೊದಲು ಹೋಗಿ ಆ ಟೀಚರ್ ಕೈಲಿ ಕಪಾಳ್ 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 ಬಡ್ಸ್ಕೊಂಡನ್ರಿ. ಕಣ್ಣಾರೆ ನೋಡ್ಯಾರಿ, ಮಾಸ್ತರ್ ಬುಕ್ನ್ಯಾಗು ಅದನ್ನ ಬರ್ದಾನ. ಎಲ್ಲಿ ನೀವು ಹುಡುಗಿ ಬಡ್ದಾಳತಿ ತಿಳ್ಕೊಂಡಿರಿ, ಮತ್ತ ಬುಕ್ನ್ಯಾಗ ಇದ್ದಿದ್ದೈತಿ ಅದ.
ಹಾ.
ಇವ್ ನಾವು ಇವನಕ್ಕಿಂತ ಭೇಟಿ ಆಗಿ ಮೊದಲ ಅಕ್ಕಿ ಬಾಯಿಲಿ ಲೊಚ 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 ಮುತ್ತು ಕೊಡಿಸ್ಕೊಂಡ ಕಪಾಳ್ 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 ಬಡಿಸ್ಕೊಂಡ ಅವ್ನು ಅವ್ನು ಇಲ್ಲಿ ಬಂದು ನಿಂತೀನಿ, ಮಗ ಹಾರಿಸ್ಕೊಂಡ್ ಹೋಗ್ಬೇಕತ್ತೆ ಪ್ಲಾನ ಹಾಕ್ಯಾನ.
ಮಗನ ನೀ ಬಡಿಸ್ಕೊಂಡದಿ ಅಟ್ಟ, ನಾ ಏನೇನು ಮಾಡಿಸ್ಬೇಕೆಲ್ಲ ಮಾಡೇನಿ.
ಅಂಥದ್ದು ಏನು ಮಾಡಿ ಓತಮ್ಮ?
ಅದು ಬ್ಯಾರೆನ ಐತಿ.
ಟುಡುಡು ಟುಡುಡು. ಏ ಮಾತು ಆಡಿದರೆ ಮುತ್ತು ಆಡಿದರೆ ಮರಳಿ ಬರುವುದಿಲ್ಲ,
ಅದೆಲ್ಲ ಮರಳಿ ಬರುವುದಿಲ್ರು, ಅದು ಬ್ಯಾರೆನ ಐತಿ, ಬ್ಯಾರೆನ ಐತಿ.
ಅದು ಬ್ಯಾರೇನ ಐತಿ. ಮಾತು ಆಡಿದರೆ
ಮಾತು ಆಡಿದರೆ ಮುತ್ತು ಆಡಿದರೆ ಮರಳಿ ಬರುವುದಿಲ್ರು, ಅದು
ಅದು ಬ್ಯಾರೇನ ಐತಿ.
ಬ್ಯಾರೆನ ಐತಿ,
ಗೋಡನದಾಗಿನ ಅಕ್ಕಿ ಎಲ್ಲ, ಗೋಡನದಾಗಿನ ಅಕ್ಕಿ ಎಲ್ಲ ಹೆಗ್ಗಣ ತಿಂದಿಲ್ರೋ, ಅದು ಬ್ಯಾರೇನ ಐತಿ, ಅದು ಬ್ಯಾರೇನ ಐತಿ.
ಅದು ಬ್ಯಾರೆನ ಐತಿ.
ಕಂಕ ನೋಡಿ ಅಭಿಷೇಕ ಹಾಡ ಹಾಡತನ, ಕಂಕ ನೋಡಿ ಅಭಿಷೇಕ ಹಾಡ ಹಾಡತನ ಯಾರಿಗೂ ತಿಳಿದಿಲ್ರೋ, ಅದು ಬ್ಯಾರೇನ ಐತಿ, ಅದು ಬ್ಯಾರೇನ ಐತಿ.
ಚಲೋ ಮಾಡ್ತಾನ.
ಕಂಕನವಾಡಿ ಅಭಿಷೇಕ ಹಾಡ ಹಾಡತನ, ಕಂಕನವಾಡಿ ಅಭಿಷೇಕ ಹಾಡ ಹಾಡತನ ಯಾರಿಗೂ ತಿಳಿದಿಲ್ರೋ, ಅದು ಬ್ಯಾರೇನ ಐತಿ, ಅದು ಬ್ಯಾರೇನ ಐತಿ.
ತಿಳಿಯಂಗೂ ಇಲ್ಲ.
ಏ ಮಾತು ಅಡಿದರೆ ಮುತ್ತು ಅಡೆದರೆ ಮರಳಿ ಬರುವುದಿಲ್ರೋ, ಅದು ಬ್ಯಾರೇನ ಐತಿ.